ಭಕ್ತಾಭೀಷ್ಟಪ್ರದೋ ವಿಷ್ಣು ಪುಲಿಂದ ಮುನಿಪೂಜಿತಃ ಕುಲತ್ರಯ ಸಮುದ್ಧರ್ತ ವರದೋಸ್ತು ನಿರಂತರಂ. ಕೊಡಂಗಳದ ಶ್ರೀ ವಿಷ್ಣುಮೂರ್ತಿ ದೇವರನ್ನು ಮನಸಾ ವಂದಿಸಿ ಶ್ರೀದೇವರ ಎಲ್ಲ ಭಕ್ತರನ್ನು ಅಭಿವಂದಿಸ್ತಾ ಶ್ರೀ ದೇವಾಲಯದ ಜೀರ್ಣೋದ್ಧಾರದ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತಾ ಇರುವಂಥದ್ದು ನಿಮಗೆಲ್ಲ ಗೊತ್ತಿರುವ ವಿಚಾರ. ಅದರ ಅಂಗವಾಗಿ ಶ್ರೀದೇವರ ಉತ್ಸವಾದಿಗಳಲ್ಲಿ ಪ್ರಧಾನ ಪಾತ್ರವನ್ನು ವಹಿಸುವ ಧ್ವಜಸ್ತಂಭದ ನಿರ್ಮಾಣವೂ ಕೂಡ ಪ್ರಗತಿಯಲ್ಲಿದೆ. ಅದಕ್ಕೆ ಅತ್ಯಂತ ಯೋಗ್ಯವಾದಂತಹ ಮರ ಶ್ರೀದೇವರ ಮುಂಭಾಗದಲ್ಲಿ ಅನತಿ ದೂರದಲ್ಲಿ ಲಭ್ಯವಾಗಿದೆ. ಅದನ್ನು ದಾರು ಸ್ವೀಕರಣ ವಿಧಾನದಿಂದ ಛೇದನ ಮಾಡಿ ತರುವ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಪ್ರಸ್ತುತ ದೇವಾಲಯದ ಮುಂಭಾಗದಲ್ಲಿ ಅದರ ಕೆತ್ತನೆಯ ಕೆಲಸ ಪೂರ್ಣವಾಗಿ ಅದನ್ನು ಸಂರಕ್ಷಿಸಿಡಲಾಗಿದೆ. ಮುಂದಿನ ಹಂತ ಆ ಧ್ವಜಸ್ತಂಭ ಎನ್ನುವಂಥದ್ದು, ಅದು ದೇವರ ಅಭಿಮಾನದ ಸಂಕೇತವಾಗಿರುವುದರಿಂದ ಎಲ್ಲ ದೇವತೆಗಳನ್ನು ದೇವರ ಉತ್ಸವಕ್ಕೆ ಪಟದ ಮೂಲಕ ಆಹ್ವಾನ ಮಾಡುವ ಸಂಕೇತವಾದ್ದರಿಂದ ದೇವರ ವಾಹನವಾದ ಗರುಡನ ಸ್ಥಾನವೂ ಆದ್ದರಿಂದ ಅಂತಹ ಧ್ವಜವನ್ನು ವಿಶೇಷವಾಗಿ ಆಗಮಿಕ ಕ್ರಿಯೆಗಳ ಮೂಲಕ ಪ್ರತಿಷ್ಠೆ ಮಾಡುವ ಪೂರ್ವಭಾವಿಯಾಗಿ ಅದರ ದಾರ್ಢ್ಯಕ್ಕೋಸ್ಕರ ಧ್ವಜವನ್ನು ತೈಲದಲ್ಲಿ ಸಂರಕ್ಷಣೆ ಮಾಡಬೇಕು. ಅದಕ್ಕೆ ಬೇಕಾಗುವಂತಹ ಎಣ್ಣೆಯ ಅಂಶ, ತೈಲದ ಅಂಶ ಅದರೊಳಗೆ ಹೋಗಬೇಕು ಎನ್ನುವ ದೃಷ್ಟಿಯಿಂದ ಧ್ವಜಮರವನ್ನು ತೈಲದಲ್ಲಿ ನಿಕ್ಷೇಪ ಮಾಡ್ತೇವೆ. ಧ್ವಜದ ಅವಶ್ಯಕತೆಯನ್ನು ಶಾಸ್ತ್ರಗಳು ತಿಳಿಸ್ತಾ ಯಜ್ಞದಲ್ಲಿ ಪ್ರಧಾನವಾಗಿ ಯೂಪ ಎನ್ನುವಂತಹ ಸ್ತಂಭ ಅದು ಪಶುಬಂಧನಕ್ಕೆ ಉಪಯೋಗ ಆಗ್ತದೆ. ಅಂತಹ ಯೂಪಸ್ಥಾನೀಯವಾದದ್ದು ದೇವಸ್ಥಾನದಲ್ಲಿ ಧ್ವಜ ಆಗ್ತದೆ. ಧ್ವಜವನ್ನು ಕತ್ತರಿಸುವಾಗ ಧ್ವಜದ ಹತ್ರ ಪ್ರಾರ್ಥನೆ ಮಾಡಿಕೊಳ್ತೇವೆ. ವನಸ್ಪತೆ ಶತವಲುಷೋ ವಿರೋಹ ಸಹಸ್ರವಲುಷ ವಿವಯಂ ಮೃಹೇಮ ಯಂತ್ವಾಂ ಅಯಂ ಸ್ವಜಿತಿಸ್ತೇಜಮಾನಃ ಪ್ರಣಿನಾಯ ಮಹತೆ ಸೌಭಗಾಯ. ಓ ವನಸ್ಪತಿಯೇ, ನೀನು 100 ವರ್ಷ ಬಾಳಬೇಕು. ನಿನ್ನನ್ನು ಯಜ್ಞಕ್ಕೆ ಉಪಯೋಗ ಮಾಡುವುದರ ಮೂಲಕ ನಾವು 1000 ಹೆಗ್ಗೆಗಳಾಗಿ ಮತ್ತೆ ಬೆಳೆಯುವಂತಾಗಬೇಕು. ಧ್ವಜವನ್ನು ಕತ್ತರಿಸುವಾಗ ಒಂದಿಷ್ಟು ಭಾಗವನ್ನು ಬಿಟ್ಟು ಮರವನ್ನು ಕತ್ತರಿಸಲಾಗ್ತದೆ. ಕಾರಣ, ಉಳಿದಂತಹ ಭಾಗದಿಂದ ಬೇರೆ ಹೆಗ್ಗೆಗಳು ಮೂಡಿ ಆ ಮರ ತಾನು ಮತ್ತೆ ಬಾಳಿ ಬದುಕಬೇಕೆನ್ನುವ ದೃಷ್ಟಿಯಿಂದ. ಹಾಗಾಗಿ ಧ್ವಜಕ್ಕೋಸ್ಕರ ಛೇದನ ಮಾಡಿದಂತಹ ಮರ ಅದು ಪೂರ್ಣವಾಗಿ ಸಾಯೋದಿಲ್ಲ, ಅದು ಮತ್ತೆ ಬದುಕಿ ಕಾಡಿನಲ್ಲಿ ಒಂದಷ್ಟು ವಿಸ್ತಾರವಾಗಿ ಬೆಳೀತದೆ ಎನ್ನುವ ಕಲ್ಪನೆ ಋಷಿಗಳದ್ದು. ಅಂತಹ ಧ್ವಜವನ್ನು ತಂದಂತಹ ಕೊಡಲಿಯೂ ಕೂಡ ನಮ್ಮ ಕಲ್ಯಾಣಕ್ಕೆ ಕಾರಣ ಆಗಲಿ, ಶ್ರೇಯಸ್ಸಿಗೆ ಕಾರಣವಾಗಲಿ ಅಂತ ವೇದಮಂತ್ರ ಪ್ರಾರ್ಥನೆ ಮಾಡ್ತದೆ. ಅಂತಹ ಧ್ವಜ ಉತ್ಸವ ಕಾಲದಲ್ಲಿ ದೇವತೆಗಳನ್ನೆಲ್ಲ ದೇವರ ಉತ್ಸವಕ್ಕೋಸ್ಕರ ಆಹ್ವಾನ ಮಾಡುವ ಸಾಧನವಾಗುತ್ತದೆ. ಅಂತಹ ಧ್ವಜವನ್ನು ನಾವು ಕೂಡ ನಿರ್ಮಾಣ ಮಾಡಿದ್ದೇವೆ. ಅದನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಅದನ್ನು ತೈಲದಲ್ಲಿ ನಿಕ್ಷೇಪ ಮಾಡ್ತಾ ಇದ್ದೇವೆ. ಅದಕ್ಕೆ ಶುದ್ಧವಾದಂತಹ ಎಳ್ಳೆಣ್ಣೆಯನ್ನು ಹಾಕುವ ಕಾರ್ಯಕ್ರಮ ಇನ್ನು ಮುಂದೆ ಬರಲಿದೆ. ಅದರ ಬಗ್ಗೆ ಸೂಕ್ತವಾದಂಥ ಪ್ರಕಟಣೆಯನ್ನು ನಾವು ಕೊಡ್ತೇವೆ. ಆ ಹೊತ್ತಿಗೆ ತಾವೆಲ್ಲ ಶುದ್ಧವಾದ ಎಳ್ಳೆಣ್ಣೆಯನ್ನು ಧ್ವಜಕ್ಕೆ ಸಮರ್ಪಿಸುವುದರ ಮೂಲಕ ಶ್ರೀದೇವರ ಜೀರ್ಣೋದ್ಧಾರ ಕಾರ್ಯದಲ್ಲಿ ಕೈಗೂಡಿಸಬೇಕು. ನಮಗೆಲ್ಲ ಗೊತ್ತೇ ಇದೆ, ಎಲ್ಲ ವಸ್ತುಗಳು ಕಲಬೆರಕೆಯಿಂದಾಗಿ ಶುದ್ಧವಾಗಿ ಲಭ್ಯವಾಗ್ತಾ ಇಲ್ಲ. ಆ ದೃಷ್ಟಿಯಿಂದ ನಾವೇ ಶುದ್ಧವಾದಂತಹ ಎಳ್ಳೆಣ್ಣೆಯನ್ನು ತಯಾರಿಸಿ ಬಳಸುವುದರ ಮೂಲಕ ಶ್ರೀದೇವರ ಧ್ವಜಸ್ತಂಭದ ತೈಲಾಧಿವಾಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ಕೆಲಸದಲ್ಲಿ ತಾವೆಲ್ಲ ನಮ್ಮೊಟ್ಟಿಗೆ ಕೈಜೋಡಿಸಿ ಜೀರ್ಣೋದ್ಧಾರದ ಕಾರ್ಯ ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ನಡೆಯುವಂತೆ ನಮ್ಮನ್ನೆಲ್ಲ ಪ್ರೋತ್ಸಾಹಿಸಬೇಕು ಅಂತ ಎಲ್ಲ ಭಕ್ತರಲ್ಲಿ ಮತ್ತೊಮ್ಮೆ ಕರಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.